ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಎಲ್ಲರೂ ಕೂಡ ಕುತ್ಕೊಂಡು ಎಲೆ ಎಲ್ಲ ಹಾಕೋತಾ ಇರ್ತಾರೆ. ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಹೊರಗಡೆ ಮಲ್ಕೊಳ್ಳೋದಕ್ಕೆ ಚಾಪೆ ದಿಂಬು ಎಲ್ಲ ರೆಡಿ ಮಾಡ್ಕೋತಾ ಇರ್ತಾರೆ. ಅದಾದಮೇಲೆ ಜಗಬಿಡಿ ಜಗಬಿಡಿ ಅಂತ ಹೇಳಿ ಅಜ್ಜಿ ಬರ್ತಾರೆ. ಏ ಮೀನಾ, ಸೂರ್ಯ ಬರ ಇಲ್ಲಿ ನಿಂತ್ಕೋ ಅಂತ ಹೇಳಿದಾಗ, ಯಾಕಜ್ಜಿ ಏನಾಯಿತು ಅಂತ ಹೇಳ್ತಾರೆ. ಯಾಕೆ ಅಂದರೆ ದೃಷ್ಟಿ ತೆಗಿಬೇಕು ಅದಕ್ಕೆ ಇವರಿಬ್ಬರಿಗೆ ಅಂತ ಹೇಳಿದಾಗ, ಏ ರವಿಶ್ರುತಿ ಮನೋಜ ನೀವೆಲ್ಲರೂ ಹೋಗ್ರೋ ಅಂತ ಹೇಳಿ ಹೇಳ್ತಾರೆ. ಆಗ ಯಾಕೆ ಯಾಕೆ ಅವರೆಲ್ಲರೂ ಇವರಿಗೂ ದೃಷ್ಟಿಯಾಗಿರುತ್ತೆ, ಈ ಮನೆಯಲ್ಲಿ ಒಬ್ಬಳೆ ಮೀನಾ ಯಾವ ಶಾಸ್ತ್ರನೂ ಮಾಡ್ಕೊಳ್ಳೋ ಹಾಗಿಲ್ಲ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ಬೆಳಗ್ಗೆಯಿಂದ ಕೇಕೆಲ್ಲ ಕತ್ತರಿಸಿಲ್ವಾ, ಅದೆಲ್ಲ ಅವಳೇ ತಾನೇ ಮಾಡ್ಕೊಂಡಿದ್ದು ಅಂತ ಹೇಳಿದಾಗ, ಈ ಮನೆಯಲ್ಲಿ ನೀನು ಭೇದ ಭಾವ ಮಾಡ್ಬೋದು ಕಣೆ, ನಾನು ಮಾಡೋದಿಲ್ಲ, ಬನ್ನಿ ಬನ್ನಿ ಎಲ್ಲ ನಿಂತ್ಕೊಳ್ಳಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಬಂದು ನಿಂತ್ಕೋತಾರೆ. ಆಮೇಲೆ ದೃಷ್ಟಿ ಎಲ್ಲ ತೆಗ್ದಾದ್ಮೇಲೆ ಶಾಂತಿ ದೃಷ್ಟಿನೂ ಯಾರ ಕಣ್ಣಿಗೂ ಬೀಳದೇ ಇರಲಿ ಅಂತ ಹೇಳಿದಾಗ ಶಾಂತಿ ಕೋಪ ಮಾಡ್ಕೊಂಡು ನಿಂತಿರ್ತಾಳೆ. ಎಲ್ಲರೂ ಈಗ ಉಗಿರಿ ಅಂತ ಹೇಳಿದಾಗ ರಂಗನಾಥ್ ಅವ್ರು ಉಗಿಯೋದಕ್ಕೆ ಬರ್ತಾರೆ. ಬೇಡ ಕಣಪ್ಪ, ನೀನು ಹೆಂಡ್ತಿ ನಿಂದು ಸೇರಿಸಿ ಉಗ್ದ್ಬಿಟ್ಟಿದ್ದಾಳೆ, ಎಲೆ ಅಡಿಕೆ ಎಲ್ಲನೂ ಉಗಿಬೇಡ, ನೀನು ಸುಮ್ಮನೆ ನಿಂತ್ಕೊ ಅಂತ ಹೇಳ್ಬಿಟ್ಟು ಸರಿ ಎಲ್ಲರೂ ಒಂದ್ಸಲ ಕೈಯಲ್ಲಾಡಿಸಿ ಕಾಲಲ್ಲಾಡಿಸಿ ಅಂತ ಹೇಳ್ಬಿಟ್ಟು ಅಜ್ಜಿ ಹೋಗಿ ಹೊರಗಡೆ ಹಾಕಿ ಬರ್ತಾರೆ. ಅದಾದಮೇಲೆ ರೀ ಬಂದ್ರಿ ಹೋಗೋಣ ಅಂತ ಹೇಳ್ತಾ ಇರ್ತಾಳೆ. ಏ ನಿಂತ್ಕೊಳ್ಳಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿದಾಗ, ಮಲ್ಕೊಳಕ್ಕೆ ಅಜ್ಜಿ. ಮಲ್ಕೊಳಕ್ಕೆ ನೀವ್ಯಾಕೆ ಈಚೆ ಕಡೆ ಮಲ್ಕೋಬೇಕು, ಯಾಕಂದರೆ ಇದು 3 ರೂಮ್ ಇರೋ ಮನೆ, ಅದಕ್ಕೆ ಅವರು ಹೊರಗಡೆ ಮಲ್ಕೋಬೇಕಾ? ಹೌದು, ಒಂದರಲ್ಲಿ ರೋಹಿಣಿ ಮನೋಜ ಇದ್ದಾರೆ, ಒಂದರಲ್ಲಿ ಶ್ರುತಿ ರವಿ ಇದ್ದಾರೆ, ಇನ್ನೊಂದರಲ್ಲಿ ನಾನು ಇವರು ಇದ್ದೀವಿ ಅಂತ ಹೇಳಿದಾಗ, ಅದಕ್ಕೆ ಇವರಿಬ್ಬರು ಹೊರಗಡೆ ಮಲ್ಕೋಬೇಕಾ ಅಂತ ಹೇಳಿದಾಗ, ಅಯ್ಯೋ ಇನ್ನೇನು ಮಾಡೋದಕ್ಕಾಗುತ್ತೆ ಅಂತ ಹೇಳ್ತಾರೆ. ನೋಡಿ ಹಾಗೆಲ್ಲ ಆಗೋದಿಲ್ಲ, ಮೊದಲು ಒಂದು ರೂಮ್ ಏನಾದರೂ ಕಟ್ಟಿಸಿ ಪ್ರಯತ್ನ ಪಡಿ ಅಂತ ಹೇಳಿದಾಗ, ಅಮ್ಮ ನಾನು ಹೇಳಾಯ್ತಮ್ಮ ಆದರೆ ಅಂತ ಹೇಳಿದಾಗ, ನನಗೆ ಯಾಕೋ ಬೇಜಾರಾಗ್ತಾ ಇದೆ ಕಣೋ ಅಂತ ಹೇಳ್ತಾರೆ. ಅಯ್ಯೋ ಅದಕ್ಕೆ ಯಾಕೆ ಬೇಜಾರಜ್ಜಿ, ನಮಗೇನು ಬೇಜಾರಿಲ್ಲ, ನಾವು ಹೊರ್ಗಡೆನೇ ಮಲ್ಕೋತೀವಿ ಅಂತ ಹೇಳಿದಾಗ, ಹೌದೌದು ಮಲ್ಕೋತಾಳೆ ಮಲ್ಕೋತಾಳೆ, ಅದಕ್ಕೇನು ಇವಳೇನು ಹುಡ್ತಾಗ್ಲಿಂದ ಶ್ರೀಮಂತಲ, ಪಾಪ ಇವರಿಬ್ಬರಾದರೆ ಹುಡ್ತಾಗಿಂದನೂ ದೊಡ್ಡ ಮನೇಲೇ ಬೆಳೆದಿರೋರು, ಮಲ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಅವಳಿಗೇನು ಕಷ್ಟ ಆಗುತ್ತೆ ಅಂತ ಹೇಳಿದಾಗ, ಅಲ್ಲ ಕಣೆ ನಿನಗೆ ನೀವಿಬ್ಬರೂ ಏನು ಮಾಡ್ಕೋಬೇಕು ಅಂತ ಅನ್ಸೋದೇ ಇಲ್ವಾ, ಒಂದು ಸ್ವಾರ್ಥ ಅನ್ನೋದೇ ಇಲ್ವೇನೆ ನಿನಗೆ ಅಂತ ಹೇಳಿದಾಗ, ಅಜ್ಜಿ ಪರವಾಗಿಲ್ಲ ಅಜ್ಜಿ, ನಮ್ಗೆ ಅಭ್ಯಾಸ ಇದೆ ಅಲ್ವಾ, ನಾವೇ ಹೊರಗಡೆ ಮಲ್ಕೋತೀವಿ, ಅದು ಅಲ್ಲದೆ ನನಗೆ ತುಂಬ ಕೆಲಸ ಮಾಡಿರ್ತೀನಲ್ವಾ, ಕಣ್ಣು ಮುಚ್ಕೊಂಡ ತಕ್ಷಣವೇ ನಿದ್ದೆ ಬರುತ್ತೆ. ಹೌದೌದು ಕೆಲಸ ಮಾಡ್ತೀನಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಒಚ್ಚೋಗಿತ್ತಾರ ಒತ್ತಿ ಹೇಳ್ತಾಳೆ ಅಂತ ಹೇಳಿದಾಗ, ನಾನು ಹೇಳ್ತೀನಿ ನೀನು ಕೆಲಸ ಮಾಡಲ್ಲ ಕೆಲಸ ಮಾಡಲ್ಲ ಅಂತ ಹೇಳಿ ಒತ್ತಿ ಅದು ನಿಜ ತಾನೇ ಅಂತ ಹೇಳಿ ಹೇಳ್ತಾಳೆ. ಆಗ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಲಕ್ಕಿ ಬಿಡು ಲಕ್ಕಿ, ನಾವು ಹೊರಗಡೆ ಹೋಗಿ ನಕ್ಷತ್ರ ನೋಡ್ಕೊಂಡು ಆರಾಮಾಗಿ ಮಲ್ಕೋತೀವಿ ಅಂತ ಹೇಳಿದಾಗ, ಅಲ್ಲ ಕಣೋ ಸೂರ್ಯ ಅಂತ ಹೇಳ್ತಾರೆ. ಪರವಾಗಿಲ್ಲ ಅಜ್ಜಿ ಅಂತ ಹೇಳಿ ಹೋಗ್ತಾರೆ. ಅದಾದಮೇಲೆ ಎಲ್ಲರೂ ಕೂಡ ನಾನಿವಾಗ ಏನಂತ ಹೇಳ್ತೀನಿ ಅಂತ ಅಂದರೆ, ಹೌದು ಪರವಾಗಿಲ್ಲ ಇವರಿಬ್ಬರು ದೊಡ್ಡ ಮನೆಯಿಂದ ಬಂದಿದ್ದಾರೆ ಅಂತಲೇ ನಾನು ಹೇಳೋದು, ಅವರಿಬ್ಬರು ನಾನು ತಂದಿರೋ ಸೊಸೆರು. ಅಯ್ಯೋ ಲಕ್ಕಿ, ಮೀನಾ ಪಾಪ ಬಡವ್ರ ಮನೆ ಹುಡುಗಿ, ಒಳ್ಳೆಯವಳು ಮಾತ್ರ ಅಷ್ಟೇ, ಅವಳ ಹತ್ರ ದುಡ್ಡಿಲ್ವಲ್ಲ ಅದಕ್ಕೆ ಆಗ ಆಡೋದು ಸಕ್ಕರೆ ಅಂತ ಹೇಳಿದಾಗ, ದೊಡ್ಡ ಮನೆ ಮಕ್ಕಳು ಒಳ್ಳೆಯವರೇ ಆಗಿದ್ದರೂ ಕೂಡ ಅವರು ಹೊಂದ್ಕೊಂಡು ಹೋಗಬೇಕು ಕಣೋ, ಪಾಪ ಇವಳು ಬಡವ್ರ ಮನೆ ಹುಡುಗಿ ಆದರೂ ಕೂಡ ಹೊಂದ್ಕೊಂಡು ಹೋಗಲ್ವಾ ಹಾಗೆ ಅಂತ ಹೇಳಿದಾಗ, ಅವ್ರ ಹತ್ರ ಆಗಿದ್ದೂ ಅಭ್ಯಾಸ ಆಗಿದೆ ಅಂತೀನಿ, ಇವರು ಅಭ್ಯಾಸ ಆಗಲಿ ಅಂತೀನಿ ಅಂತ ಹೇಳಿದಾಗ, ನೀವೇನಾದರೂ ಅಂದ್ಕೊಳ್ಳಿ ನಾನು ಮಲ್ಕೊತೀನಿ ಅಂತೀನಿ. ರೋಹಿಣಿ ಬಾ ಅಂತ ಹೇಳಿದಾಗ ಕೈಯಲ್ಲಿ ಕಂಕಣ ಇದೆ ಅಂತೀನಿ, ಪರವಾಗಿಲ್ಲ ನಾನೊಬ್ಬನೇ ದಬ್ಬಾಕೊಳ್ಳಿ ಅಂತೀನಿ ಅಂತ ಹೋಗಿ ಎಲ್ಲರೂ ಹೋಗ್ತಾರೆ. ನೀವೇನಪ್ಪ ಅಂತೀರಾ ಅಂದರೆ ನೀವೇನು ಹೇಳಬೇಡ ಅಂತೀನಿ, ನಡೀರಿ ಮಲ್ಕೊಳ್ಳಿ ಅಂತೀನಿ ಅಂತ ಹೇಳಿ ಶಾಂತಿ ಹೋಗ್ತಾಳೆ. ರವಿಶ್ರುತಿ ನೀವೇನಂತೀರಾ, ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದಾಗ, ಅಮ್ಮ ನಾನು ಏನಂತೀನಿ ಅಂತ ಅಂದರೆ ಬೇಡ ಕಣೋ, ಇದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಬೇಜಾರು ಮಾಡಿಕೊಂಡು, ಪಾಪ ಕಣೋ ಇವತ್ತವರಿಬ್ಬರು ಮದುವೆ ಆಗಿರೋ ದಿನ ಹೊರಗಡೆ ಮಲ್ಕೊಳ್ಳೋದು ಅಂತಂದರೆ ನಂಗೆ ಸಂಕಟ ಆಗುತ್ತೆ ಕಣೋ ರಂಗ ಅಂತ ಹೇಳಿದಾಗ, ಅಮ್ಮ ನನಗೂ ಹೇಳಿ ಹೇಳಿ ಸಾಕಾಯ್ತಮ್ಮ ಆದರೆ ಅಂತ ಹೇಳಿದಾಗ, ಬಿಡು ನಾಳೆ ಇದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಮೀನಾ ನೀರು ತುಂಬಿಸ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಅಡುಗೆ ಮನೆಗೆ ಬಂದಿರ್ತಾಳೆ. ಅಷ್ಟರಲ್ಲಿ ಆ ಶ್ರುತಿ ಕೂಡ ಬರ್ತಾಳೆ. ಮೀನವರೇ ಅಂತ ಹೇಳಿದಾಗ, ಹಾಂ ಹೇಳಿ ಶ್ರುತಿ, ಏನಾದರೂ ಬೇಕಾಗಿತ್ತಾ ಅಂತ ಹೇಳಿದಾಗ, ನನಗೇನು ಬೇಡ ತಗೊಳ್ಳಿ, ಇದು ಇದೇನಿದು ಟೆಂಟು, ಇದರಲ್ಲಿ ನಾನು ಮತ್ತು ರವಿ ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ತಂದಿದ್ದೆ. ಆದರೆ ಒಂದಿನ ಮಲ್ಕೊಂಡ್ವಿ, ಆಮೇಲೆ ಎಷ್ಟು ದೊಡ್ಡ ರಾಮಾಯಣ ಆಯಿತು ಬೆಳಗ್ಗೆ ಅಂತ ನೀವೇ ನೋಡಿದ್ರಲ್ವ, ಅದಕ್ಕೆ ಇದನ್ನ ನೀವು ಯೂಸ್ ಮಾಡ್ಕೊಂಡು ಮಲ್ಕೊಳ್ಳಿ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ತಗೋತಾಳೆ. ಅದಾದಮೇಲೆ ನೀರು ತುಂಬಿಸ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಅಜ್ಜಿ ಬರ್ತಾರೆ. ರೀ ತಗೊಳ್ಳಿ ಹಾಲು ಕುಡಿದು ಮಾತ್ರೆ ಹಾಕ್ಕೊಂಡು ಮಲ್ಕೊಳ್ಳಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಇಸ್ಕೊಂಡಿರ್ತಾರೆ. ಅವ್ರ ಅಮ್ಮ ಬಂದ ತಕ್ಷಣವೇ, ಅಮ್ಮ ಬಾರಮ್ಮ ಹಾಲು ಕುಡಿಯಮ್ಮ ಅಂತ ಹೇಳಿದಾಗ, ಬೇಡ ಕಣಪ್ಪ ನೀನು ಕುಡಿ, ಅದು ನಾನು ನಿಮ್ಮಿಬ್ಬರ ಜೊತೆನೂ ಏನೋ ಇಂಪಾರ್ಟೆಂಟಾಗಿ ಮಾತಾಡಬೇಕಾಗಿತ್ತು ಕಣಪ್ಪ, ಏನು ಹೇಳಮ್ಮ ಅಂತ ಹೇಳಿದಾಗ, ನನಗೆ ಅವರಿಬ್ಬರು ಹೊರ್ಗಡೆ ಮಲ್ಕೊಳ್ಳೋದನ್ನು ನೋಡೋದಕ್ಕಾಗೋದಿಲ್ಲ ಕಣೋ ಅದಕ್ಕೆ ಅಂತ ಹೇಳಿದಾಗ, ಅದಕ್ಕೇನು ಮಾಡೋದಕ್ಕಾಗುತ್ತೆ, ಈ ಮನೆ ಇರೋದು ಮೂರೇ ರೂಮಲ್ವಾ, ಎಲ್ಲರೂ ಇದ್ದಾರಲ್ಲ ಅಂತ ಹೇಳಿದಾಗ, ಎಲ್ಲರೂ ಇದ್ದಾರೆ, ಎಲ್ಲರ ಥರನೇ ಅವರು ಅಲ್ವಾ, ಅದಕ್ಕೆ ನಾನು ಒಂದು ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದಾಗ, ನೋಡು ನಾಳೆ ಬೆಳಗ್ಗೆ ಎಲ್ಲರೂ ಸೇರಿಸ್ಬಿಡು, ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದಾಗ ಸರಿ ಆಯಿತು ಅಮ್ಮ ಅಂತ ಹೇಳಿ ಹೇಳ್ತಾಳೆ. ಮೀನಾ ಹೊರಗಡೆ ಬರ್ತಾ ಇರ್ತಾಳೆ. ಅಲ್ಲಿ ನೋಡಿದ್ರೆ ಸೂರ್ಯ ಹಾಡು ಹೇಳ್ತಾ ನಿಂತಿರ್ತಾನೆ. ಆಗ ಇದೇನೇ ಇದು ಹಿಂಗೆ ಬಂದ್ಬಿಟ್ಟಿದ್ಯಾ, ನಾನೇನೋ ನೀನು ಬರ್ತಾ ಜ್ಯೂಸು ಹಣ್ಣು ಸ್ವೀಟು ಇವೆಲ್ಲ ತರ್ತೀಯಾ ಅಂತ ಅಂದ್ಕೊಂಡಿದ್ದೆ, ನೀರು ತೊಗೊಂಡು ಬಂದಿದ್ಯಾ ಅಂತ ಹೇಳಿದಾಗ, ಓ ನಿಮಗೆ ಫಸ್ಟ್ ನೈಟ್ ನೆನಪಾಗ್ಬಿಡ್ತಾ, ನೆನಪಾಗಲ್ವ ಮತ್ತೆ ಇಷ್ಟೊತ್ತಿಗೆ ಹೇಗಿತ್ತು ಅಂತ ಹೇಳಿದಾಗ, ಹೌದು ಹೇಗಿತ್ತು, ನೀವು ಹೇಳಿದ್ದು ಯಾವುದೂ ಇರಲಿಲ್ಲ, ಕೈಯಲ್ಲಿ ಮುಂದೆ ಎಲ್ಲ ಇಟ್ಕೊಂಡು ಕೂತಿದ್ರಲ್ಲ ಕುಡಿಯೋದಕ್ಕೆ ರಸಮಾಯನ ಅಂತ ಹೇಳ್ತಾರೆ. ಆಗ ಹೌದು ಕಣೆ, ಯಾವುದೋ ಒಂದು ಕರಿನಾಯೋ ಹಳೆ ಸನ್ಯಾಸಿನೋ ತಂದಿದ್ರೆ ಎಸ್ದು ಬಿಡಿ ಹಂಗೆ ಲಬಕ್ ಅಂತ ಕುಡಿಬಿಡ್ತೀನಿ, ಹೇಗ್ರಿ ಕುಡಿತೀರ ಅದನ್ನೆಲ್ಲ ಅಂತ ಹೇಳಿದಾಗ, ಹೇಗೆ ಅಂತಂದರೆ ಕೆಳಗಡೆ ಒಂದು ಸಲ ತಟ್ಬಿಡೋದು, ಮೇಲ್ಗಡೆ ಒಂದು ಸಲ ತಟ್ಬಿಡೋದು, ಪಟಕ್ ಪಟಕ್ ಅಂತ ಹೇಳ್ಬಿಟ್ಟು ಮುಚ್ಚಳನ ತೆಗ್ದು ಟಿಂಗ್ ಅಂತ ಹೊಡೆದ್ಬಿಟ್ಟು ಟಗ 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 ಅಂತ ಹೇಳಿ ಕುಡಿದ್ಬಿಡೋದು. ಥೂ, ಕಾರ್ ಕುಟ್ಟಕ ವಿಷ ಥರ ಇರುತ್ತೆ ಅಂತ ಹೇಳ್ತೀರಾ, ಅದು ಹೇಗೆ ಕುಡಿತೀರಾ ಅಂತ ಹೇಳಿದ್ದು. ಅಲ್ಲ ಕಣಮ್ಮ, ನೀವು ಲವಂಗ ಕರಿಮೆಣಸು ಎಲ್ಲನೂ ಹಾಕೊಂಡು ಹಾಗೆ ತಿಂದ್ಬಿಡ್ತೀರಾ, ತಿನ್ನೋದಕ್ಕಾಗುತ್ತಾ? ಆಗಲ್ಲ ತಾನೆ. ಆದರೂ ಕೂಡ ಹುರಿದು ಪುರಿದು ಏನೇನೋ ಮಾಡಿ ಕಚ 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 ಅಂತ ಹೋಗಿದ್ದು ನುಂಗ್ಬಿಡಲ್ವ, ಹಾಗೇನೆ ಇದು ಅಂತ ಹೇಳಿ ಹೇಳ್ತಾಳೆ. ಅಲ್ಲಮ್ಮ ಏನಾದ್ರು ತಂದಿದ್ರೆ ಕೂಡ ಹಾಗೆ ಪಟ್ ಅಂತ ಎಸ್ಬಿಡು, ಟಕ್ ಅಂತ ಎಸ್ಕೊಬಿಡ್ತೀನಿ ಅಂತ ಹೇಳಿದಾಗ, ಹೌದಾ ಸರಿ ಆಯಿತು ಕ್ಯಾಚ್ ಹಿಡೀರಿ ಬಿಡಬಾರ್ದು ಅಂತ ಹೇಳಿದಾಗ, ಹ್ಞೂ ಆಯಿತು ಅಂತ ಹೇಳಿ ಆ ಟೆಂಟನ್ನು ಎಸ್ಬಿಡ್ತಾಳೆ. ಲೇ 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 ಮೀನಮ್ಮ ಇದೇನೇ ಅಂತ ಹೇಳಿದಾಗ, ಟೆಂಟು ಶ್ರುತಿ ಕೊಟ್ಟಿದ್ದು ಅಂತ ಹೇಳ್ತಾಳೆ. ಹೌದಾ, ಇದು ಹೆಂಗೆ ಹಾಕೋದು? ಹಾಗೆ ಹಾಕೋದು ನಡೀರಿ ಅಂತ ಹೇಳಿ ಕಳಿಸ್ತಾಳೆ. ಅಷ್ಟರೊಳಗಡೆ ಎಲ್ಲನೂ ಹಾಕಿರ್ತಾನೆ. ರೀ ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಹೇಳಿದಾಗ, ಹ್ಞೂ ಕಣೆ ಬಾರೆ ಪಾಚ್ಕೊಂಬಿಡೋಣ ಅಂತ ಹೇಳಿ ಕರಿತಾನೆ. ಆಗ ಇದರಲ್ಲಿ ಲೈಟ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವೇನ್ರಿ ಅಂತ ಹೇಳಿದಾಗ, ನೋಡಿ ಅಲ್ಲಿ ಚಂದ್ರಪ್ಪನ ಹೆಂಗೆ ಪಳಪಳ ಅಂತ ಹೊಳಿತಾವನೆ. ಯೋ ಚಂದ್ರಪ್ಪ, ನನ್ನ ಹೆಂಡ್ತಿಗೋಸ್ಕರ ಒಂದು 20 ಕಿಲೋಮೀಟ್ರ್ ಮುಂದಕ್ಕೆ ಬರಯ್ಯ ಅಂತ ಹೇಳಿದಾಗ ಇಬ್ಬರು ಕೂಡ ಖುಷಿ ಖುಷಿಯಾಗಿ ನಗ್ತಾ ಇರ್ತಾರೆ.
ಬೆಳಗಾಗಿರುತ್ತೆ, ಎಲ್ಲರೂ ಕೂಡ ಸೇರಿಸ್ಬಿಟ್ಟಿರ್ತಾರೆ. ಆಗ ಎಲ್ಲರೂ ಬಂದ್ರೇನಪ್ಪ, ಎಲ್ಲರೂ ಇದ್ದೀವಿ, ಪೆಂಗೆ ಏನೂ ಬಂದಿಲ್ಲ, ಲೇ ನಾನು ಇಲ್ಲೇ ಇದ್ದೀನಲ್ಲೋ ಮನೋಜ್, ಪೆಂಗೆ ಅಂದ ತಕ್ಷಣ ನಾನೇ ಅಂತ ಒಪ್ಕೋತಿರಲ್ಲ, ನಿಮ್ಗೇನ್ರಿ ಅನ್ಸೋದು ಅಂತ ಹೇಳಿದಾಗ, ರೀ ಏನೋ ಸುಮ್ಮನಿರ್ಬೇಕಾ, ಇರ್ತೀನಿ ಬಿಡು ಅಂತ ಹೇಳಿದಾಗ, ನೋಡ್ರಪ್ಪ ನಾನು ಇವಾಗ ಇಲ್ಲಿ ಕರೆದಿರೋದು ಒಂದು ಮುಖ್ಯವಾಗಿರೋ ಗಂಭೀರವಾಗಿರೋ ವಿಚಾರನ ಮಾತಾಡೋದಕ್ಕೆ ಅಂತ ಹೇಳಿ, ಇದ್ರ ಮಧ್ಯದಲ್ಲಿ ಯಾರು ಕೂಡ ಮಾತಾಡಬಾರ್ದು ಅಂತ ಹೇಳಿದಾಗ, ಹೌದು ಈ ಮನೆಯಲ್ಲಿ ಒಂದು ಜೋಡಿಗೆ ತುಂಬ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದಾಗ ಎಲ್ಲರೂ ಮುಖ ಮುಖ ನೋಡ್ಕೋತಾ ಇರ್ತಾರೆ. ನಾನು ರೂಮ್ ಬಗ್ಗೆ ಮಾತಾಡ್ತಾ ಇರೋದು, ನೀವೆಲ್ಲರೂ ರೂಮಲ್ಲಿ ಮಲ್ಕೋತೀರಾ, ಪಾಪ ಅವರಿಬ್ಬರು ಯಾಕೆ ಹೊರಗಡೆ ಮಲ್ಕೋಬೇಕು, ನನಗೆ ಯಾಕೋ ಇದು ಸರಿ ಅನ್ನಿಸ್ತಾ ಇಲ್ಲ, ಅದಕ್ಕೆ ಒಂದು ರೂಮ್ ಕಟ್ಸೋಣ ಅಂತ ಯೋಚನೆ ಮಾಡಿದ್ದೀವಿ, ನಾನು ಬೇಕಿದ್ರೆ 1 ಎಕರೆ ದುಡ್ಡು ಮಾಡಿ ಕೊಟ್ಬಿಡ್ತೀನಿ ಅಂತ ಹೇಳಿದಾಗ, ಅಮ್ಮ ಬೇಡಮ್ಮ, ನನ್ನ ಪೆನ್ಷನ್ ದುಡ್ಡು ಬರುತ್ತಲ್ಲ ಅದ್ರ ಮೇಲೆ ಲೋನ್ ತೊಗೋತೀನಿ ಅಂತ ಹೇಳಿದಾಗ, ಸಾಲ ಇಸ್ಕೊಳ್ಳೋ ಸುಲಭಪ್ಪ, ಕೇಳಕ್ಕೆ ಬಂದು ಮನೆ ಮುಂದೆ ನಿಂತ್ಕೊಂಡಾಗ ಪಕ್ಕೆಲ್ಬು ಮುರಿದಂಗಾಗುತ್ತೆ ಗೊತ್ತಾ ಅಂತ ಹೇಳಿದಾಗ, ಅದು ನಿಜನೇ ನೋಡಪ್ಪ, ಅಮ್ಮ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ನಾನು ಮನೆ ಕಟ್ಟಿಸ್ಕೊಡೋ ಜವಾಬ್ದಾರಿ ನಂದು ಅಂತ ಹೇಳಿದಾಗ, ಒಂದು ರೂಮ್ ಕಟ್ಸ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ, ಓ ರೂಮಾ ಕಟ್ಸೋದೇನೋ ಕಟ್ಸ್ಬಿಡ್ತೀರಾ, ಒಂದು ಡಬಲ್ ಬೆಡ್ರೂಮ್ ಮನೆಯೇ ಕಟ್ಸ್ಬಿಡಿ, ಅದರಲ್ಲಿ ನಾನು ಮತ್ತು ರೋಹಿಣಿ ಇರ್ತೀವಿ, ಈ ಹಳೆ ಮನೇಲಿ ಬೇಕಿದ್ರೆ ಅವನಿರಲಿ, ನನಗೇನು ಅಭ್ಯಂತರ ಇಲ್ಲ ಅಂತ ಹೇಳಿದಾಗ, ಥೂ ಎಂಥ ಮನುಷ್ಯನೋ ನೀನು ಅಂತ ಹೇಳ್ತಾರೆ. ಥೂ ಡಿಸ್ಗಸ್ಟಿಂಗ್, ಈ ಥರ ಕೆಟ್ಟ ಯೋಚನೆ ಮಾಡೋ ಮನಸ್ಸು ಕೂಡ ಇರುತ್ತಾ ಅಂತ ನಾನು ಇವತ್ತೇ ನೋಡಿದ್ದು. ಏನು ಶ್ರುತಿ ಕೆಟ್ಟ ಮನಸ್ಸು ಅಂತ ಹೇಳ್ತಾ ಇದೆಯಾ, ಯಾಕೆ ಹಾಗೆ ಹೇಳ್ತಾ ಇದೆಯಾ, ಮನೆ ಹಿರಿಮಗ ಮನೆ ಕಟ್ಟಿಸ್ಕೊಡಿ ಅಂತ ಕೇಳೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳಿದಾಗ, ಛೀ ನೀವು ಇದೇ ಥರ ಮಾತಾಡ್ತೀರಲ್ರಿ ರೋಹಿಣಿ ಅಂತ ಹೇಳಿ ಹೇಳ್ತಾಳೆ. ಆಗ ಅವಳು ಹೇಳಿರೋದ್ರಲ್ಲಿ ಏನೇ ತಪ್ಪಿದೆ, ಎಲ್ಲದು ನನಗೆ ಬೇಕು ನನಗೆ ಬೇಕು ಅಂತ ಹೇಳಿ ಕವ ಕವ ಅಂತ ಹೇಳಿ ಎಲ್ಲರ ಹತ್ರನೂ ಕಿತ್ಕೊಂಡೇ ತಿಂತೀಯಲ್ಲೋ ನೀನು ಅಂತ ಹೇಳಿ ಅಜ್ಜಿ ಕೂಡ ಬೈದ್ಬಿಡ್ತಾರೆ. ರೋಹಿಣಿಗೆ ಬೇಜಾರಾಗುತ್ತೆ, ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ. ನೀವು 1 ಎಕರೆ ಮಾರೋದು ಬೇಡ, ನೀವು ಏನು ಕಟ್ಕೊಡೋದು ಬೇಡ, ಪರವಾಗಿಲ್ಲ ನಾವು ಹಿಂಗೆ ಇರ್ತೀವಿ, ಹಂಗೇನಾದ್ರು ಕಟ್ಟಲೇಬೇಕು ಅಂತಂದರೆ ಇವನು ಇಸ್ಕೊಂಡಿದ್ದಾನಲ್ಲ 27 ಲಕ್ಷ ಅದು ಕೊಡ್ತಾನೆ, ಇವನ ಹತ್ರ ದುಡ್ಡು ಬಂದಿದೆಯಲ್ಲ ಅಂತ ಹೇಳಿದಾಗ, ಏನೋ ನಾನಾ ಅಂತ ಹೇಳಿದಾಗ, ಹ್ಞೂ ಕಣೋ ಬಂದಿದೆಯಲ್ಲ ನಿನ್ನ ಹತ್ರ, ಕೊಡೋ ನಮ್ಮ ಅಪ್ಪನ ದುಡ್ಡು ಅಂತ ಹೇಳಿದಾಗ, ಯಾವ ದುಡ್ಡು, ನಮ್ಮ ಅಪ್ಪನ ಹತ್ರ ದೇಪಿದೆಯಲ್ಲಪ್ಪ ಅದು ಅಂತ ಹೇಳ್ತಾರೆ. ಆಗ ಹ್ಞೂ ಬಂದ್ಬಿಡು, ಅದು ಅವರಪ್ಪ ರೋಹಿಣಿ ಅವರಪ್ಪ ಕೊಟ್ಟಿರೋದು ಅವನಿಗೆ ಬಿಸ್ನೆಸ್ ಮಾಡಲಿ ಅಂತ ಹೇಳಿ, ಆ ದುಡ್ಡನ್ನು ಕಿತ್ಕೊಳ್ಳೋದಕ್ಕೆ ನಾನು ಬಿಡೋದಿಲ್ಲ, ಬೇಕಿದ್ರೆ ಅವಳು ಯಾವಳೋ ಎತ್ಕೊಂಡು ಹೋಗಿದ್ದಾಳಲ್ಲ ಅವಳು ಬಂದು ದುಡ್ಡು ಕೊಡಲಿ, ಅದನ್ನ ನಾನೇ ಕಿತ್ತು ನಿನ್ನ ಕೈ ಕೊಡ್ತೀನಿ, ನುಂಗಿ ನೀರು ಕುಡಿವಂತೆ ಅಂತ ಹೇಳಿ ಹೇಳ್ತಾರೆ. ಈಗ ನಾನು ಅದಕ್ಕೆ ಹೇಳ್ತಾ ಇರೋದು, ನೀನಿವಾಗ ಒಂದು ರೂಮ್ ಕಟ್ಟಿಸ್ಕೊಡ್ಬೇಕು ಅಂತ ಹೇಳಿದಾಗ, ರೂಮ್ ಕಟ್ಟಿಸ್ಕೊಡ್ಲಿ, ನಮಗೇನು ತೊಂದರೆ ಇಲ್ಲ, ಆದರೆ ಅದರಲ್ಲಿ ಒಂದು ಪುಟ್ಟ ಅಡುಗೆ ಮನೆಯೂ ಇರಲಿ, ಒಂದು ಟಾಯ್ಲೆಟು ಇರಲಿ, ಅದನ್ನ ಬೇಕಿದ್ರೆ ನಮ್ಮ ಅಪ್ಪ ಕಟ್ಟಿಸ್ಕೊಡ್ತಾರೆ. ಏನೋ ನಿಮ್ಮಪ್ಪ ಟಾಯ್ಲೆಟ್ ಕಟ್ಟಿಸ್ಕೊಡೋ ಮೇಸ್ತ್ರಿನ ಸೂರ್ಯ ಅಂತ ಹೇಳಿ ಹೇಳ್ತಾರೆ. ಆಗ ಅಲ್ಲಮ್ಮ ನಾನೇನು ತಪ್ಪಿದ್ದಂದೆ, ನಿಮ್ಮ ಅಪ್ಪ ಟಾಯ್ಲೆಟ್ ಕಟ್ಸ್ಕೊಡ್ತಾರೆ ಅಂದಲ್ಲ, ಅದಕ್ಕೆ ಮೇಸ್ತ್ರಿನ ಅಂತ ಕೇಳಿದೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹಾಗಲ್ಲ, ಅದಕ್ಕೆ ಬೇಕಿದ್ರೆ ದುಡ್ಡನ್ನ ಕೊಡ್ತಾರೆ ಮನೆ ಕಟ್ಟಿಸ್ಕೊಡೋದಕ್ಕೆ ಅಂತ ಹೇಳಿದ್ದು ಅಂತ ಹೇಳಿದಾಗ, ಸರಿ ಆಯಿತು, ನಮಗದೆಲ್ಲ ಬೇಡಮ್ಮ, ಬೇರೆಯವ್ರ ಹತ್ರ ನಾನು ಡಿಪೆಂಡಾಗಿ ಬದುಕೋದಿಲ್ಲ, ಅದೇನಿದೆ ಅದನ್ನ ನಾವೇ ನೋಡೋಣ ಅಂತ ಹೇಳಿದಾಗ, ನೋಡಿ ನೀವು ಹೀಗೆಲ್ಲ ಕಿತ್ತಾಡ್ತಾ ಇದ್ದರೆ ಯಾವುದು ಸರಿ ಬರೋದಿಲ್ಲ, ಈ ಮನೆಯಲ್ಲಿ ಒಂದು ರೂಮು ಅಂತ ಆಗೋವರೆಗೂ ನೀವೆಲ್ಲರೂ ವಾರ ಮಾಡೋದು ಬಿಟ್ಟು ವಾರ ವಾರ ಜೋಡಿ ಬದಲಾಗಬೇಕು ಅಂತ ಹೇಳ್ತಾರೆ. ಜೋಡಿ ಬದಲಾಗಬೇಕಾ ಹೇಗಜ್ಜಿ ಅಂತ ಹೇಳಿದಾಗ, ನೋಡಿ ಇವಾಗ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಹೊರಗಡೆ ಮಲ್ಕೋತಾ ಇದ್ದಾರೆ. ಮುಂದಿನ ವಾರ ಈ ರೋಹಿಣಿ ಮನೋಜ ಮಲ್ಕೋಬೇಕು, ಅದ್ರ ಮುಂದಿನ ವಾರ ರವಿ ಶ್ರುತಿ ಮಲ್ಕೋಬೇಕು. ನನಗೇನು ತೊಂದರೆ ಇಲ್ಲಪ್ಪ, ನಾನು ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಆಗ ನಂಗಾಗೋದಿಲ್ಲ, ನಂಗೆ ಅವೆಲ್ಲ ಆಗಲ್ಲ ಅಂತ ಹೇಳಿದಾಗ, ನಿಮ್ಗೆ ಅವೆಲ್ಲ ಆಗಲ್ಲ ಅಂತಂದರೆ ನಿಮಗೆ ಬರೋದ್ರಲ್ಲೂ ಬದಲಾಗಿಯೇ ಬರೋದು ಅಂತ ಹೇಳಿ ಹೇಳ್ತಾರೆ. ಆಗ ಯಾರು ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ. ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಮೀನಾ ಅಡುಗೆ ಮನೆಗೆ ಬಂದಿರ್ತಾಳೆ. ಆಗ ಏನೇ ಮಾಡ್ತಾ ಇದೆಯಾ ಅಂತ ಹೇಳಿ ಅಜ್ಜಿ ಬರ್ತಾರೆ. ಅಜ್ಜಿ ಬನ್ನಿ ಅಜ್ಜಿ, ಟೀ ಮಾಡ್ಕೊಡ್ತಾ ಇದ್ದೀನಿ ಕೂತ್ಕೊಳ್ಳಿ ಅಂತ ಹೇಳಿದಾಗ, ಟೀ ನಾನು ಮಾಡ್ಕೊಡ್ತೀನಿ ಬಾ ಕೂತ್ಕೋ ಅಂತ ಹೇಳಿದಾಗ, ಅಯ್ಯೋ ಪರವಾಗಿಲ್ಲ ಅಜ್ಜಿ ನೀವು ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ನಡಿಯೇ ನೀನು ಕೂತ್ಕೋ ಅಂತ ಹೇಳಿ, ತರಕಾರಿ ಎಲ್ಲ ಹೆಚ್ಚಿಟ್ಬಿಟ್ಟಿದೆಯಲ್ಲೇ ಏನು ಮಾಡೋಕ್ಕೆ, ಟೊಮೆಟೊ ಬಾತ್ ಮಾಡೋಕ್ಕೆ ಅಜ್ಜಿ ಅಂತ ಹೇಳಿ ಹೇಳ್ತಾಳೆ. ಮೀನಾ ಎಲ್ಲರೂ ಒಂದೊಂದು ಥರ ಮಾತಾಡ್ತಿರ್ಬೇಕಿದ್ರೆ ನೀನು ಸುಮ್ಮನೆ ನಿಂತ್ಕೋತೀಯಲ್ಲ ಯಾಕೆ ಅಂತ ಹೇಳಿದಾಗ, ಅಯ್ಯೋ ಪರವಾಗಿಲ್ಲ ಬಿಡಿ ಅಜ್ಜಿ, ದೊಡ್ಡೋರಲ್ವಾ ಮಾತಾಡಲಿ ಅಂತ ಹೇಳಿದಾಗ, ದೊಡ್ಡೋರಿಗೆ ಮರ್ಯಾದೆ ಕೊಡಬೇಕು ಕಣೆ, ಹಾಗಂತ ಅವಮಾನ ಮಾಡಿಸ್ಕೋಬಾರ್ದು, ಅವಳಷ್ಟೆಲ್ಲ ಮಾತಾಡ್ತಾಯಿದ್ರು ನೀನು ಸುಮ್ಮನೆ ನಿಂತ್ಕೋಬೇಡ ಕಣೆ, ತಿರುಗಿಸಿ ಮಾತಾಡು ಅಂತ ಹೇಳಿ ಹೇಳ್ತಾರೆ. ಆಗ ಬಂದಾಗ ಹೊಸ್ತರಲ್ಲಿ ನನಗೂ ಬೇಜಾರಾಗ್ತಿತ್ತು, ಆಮೇಲೆ ಅಭ್ಯಾಸ ಆಗೋಯ್ತು, ನನಗೇನು ಬೇಜಾರಾಗಲ್ಲ ಅಜ್ಜಿ, ಅವರೇ ಮಾತಾಡಿ ಮಾತಾಡಿ ಸುಸ್ತಾಗ್ಬಿಡ್ತಾರೆ, ನಾನು ಅವ್ರಿಗೆ ಒಂದು ಮಾತು ಎದುರಾಡಲ್ಲ ಅಷ್ಟೇ ಅಂತ ಹೇಳಿದಾಗ, ತುಂಬ ಹೊಂದ್ಕೊಂಡು ಹೋಗ್ಬಾರ್ದಮ್ಮ, ಎಲ್ಲ ಹಾಕೊಂಡು ತುಳಿದ್ಬಿಡ್ತಾರೆ ನೋಡು, ನೀವಿನ್ನೂ ಎಷ್ಟು ದಿನ ಹೊರ್ಗಡೆ ಮಲ್ಕೊಳ್ಳೋದಕ್ಕಾಗತ್ತಲ್ವಾ ಅಂತ ಹೇಳಿದಾಗ, ಅಯ್ಯೋ ಅಜ್ಜಿ ನಮ್ಗೆ ತುಂಬ ಖುಷಿಯಾಗುತ್ತೆ, ಏನೋ ನೀನು ಹಾಲಲ್ಲಿ ಮಲ್ಕೊಂಡು ಅವ್ನು ಹೊರ್ಗಡೆ ಮಲ್ಕೊಳ್ಳೋದಾ ಹ್ಞೂ ಅಂತ ಹೇಳಿದಾಗ, ನೀವಿಬ್ಬರು ಹಾಗೆ ಮಲ್ಕೊಂಡ್ರೆ ಮಕ್ಕಳಿಗೆ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಅಜ್ಜಿ ಹೋಗಜ್ಜಿ ನೀವು ಏನೇನೋ ಮಾತಾಡ್ತೀರಾ ಅಂತ ಹೇಳಿದಾಗ, ಏಯ್ ಏನೇನೋ ಮಾತಾಡ್ತಾ ಇಲ್ಲ ಕಣೆ, ಗಂಡ ಹೆಂಡ್ತಿ ಅಂತ ಅಂದಮೇಲೆ ಒಂದು ಮಗು ಇರಬೇಕು, ಮಗು ಇದ್ದಾಗಲೇ ಗಂಡ ಹೆಂಡ್ತಿಗೆ ಅವ್ರ ಮೇಲಿರೋ ಪ್ರೀತಿ ನಂಬಿಕೆ ವಿಶ್ವಾಸ ಎಲ್ಲ ಇನ್ನೂ ಜಾಸ್ತಿ ಆಗೋದು, ಅದಕ್ಕೆ ಹೇಳ್ತಾ ಇದ್ದೀನಿ ಕಣೆ ಪೆದ್ದಿ ಅಂತ ಹೇಳಿ ತಲೆ ಮೇಲೆ ಹೊಡೆದ್ಬಿಡ್ತಾರೆ. ಅಜ್ಜಿ ಅಂತ ಹೇಳಿದಾಗ, ನೋಡು ನಾನು ಹೇಳೋ ಮಾತನ್ನು ಕೇಳು ನೀನು ಅಂತ ಹೇಳಿ ಅವಳಿಗೆ ಬುದ್ಧಿವಾದ ಹೇಳ್ಕೊಡ್ತಾ ಇರ್ತಾರೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.